ಈಗ ನಾವು ಗುಡಿಗೆ ಹೊಂಟೇವಿ.
ಅದಕ್ಕೆ ಹಿಂಗ್ ರೆಡಿ ಆಗಿ? ಎದಕ್ಕಕ್ಕ ಹೋಗಿ ಸಾಮಾನು ಬರು, ಮತ್ತೇನ್ ಮಾಡ್ಬೇಕ?
ಇವತ್ತ ನಂಗ ಹುಡುಗ ನೋಡಕ್ ಬರ್ತಾರ, ಅದಕ್ಕೆ ಗುಡಿಗೆ ಹೋಗಿ ಚಂದಾಗ ಬೇಡ್ಕೊಂಬರೇನ್ರಿ.
ನಿಂಗೆ ಎಂತ ಹುಡುಗಿ ಬೇಕಕ್ಕ?
ನಂಗ ಹುಡುಗ ಮಸ್ತ್ ಶ್ರೀಮಂತ ಇರ್ಬೇಕಾ, ಕಾರ್ ಇರ್ಬೇಕಾ, ನೌಕರಿ ಇರ್ಬೇಕಾ ಅಂತ ಹುಡುಗನ್ ಮಾಡ್ಕೊಂತೇನೆ ನಾನು.
ಮತ್ತ?
ಮತ್ತ ನಾ ಚಲೋ ಅದೇನಿಲ್ಲ? ಚಲೋ ಹುಡುಗ ಸಿಗ್ತಾರ ನಿಮ್ಗೆ?
ಕಾರ್ ಗಾಡಿ ತೊಗೊಂಡ್ಬರ್ತಾರ ನೀನ್ ನೋಡಕ?
ಹಾ, ಕಾರ್ ಗಾಡಿ ತಗೊಂಡ್ಬರ್ತಾರ. ಅದಕ್ಕೆ ನಾನು ಅವ್ರನ್ನ ಮದುವೆ ಆಗಿ ಹೋಗ್ತೀನಿ. ನಾ ಮದುವೆ ಆಗಿ ಹೋಗಿ ಮ್ಯಾಗ ನಿಮ್ಮನ್ನೆಲ್ಲ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀನಿ. ನೀವು ಬೆಂಗಳೂರು ನೋಡಿರ?
ಇಲ್ಲ.
ಬೆಂಗಳೂರೊಳಗೆ ಏನೇನು ಇರ್ತೈತೆ ಹೇಳು?
ಏನಿಲ್ಲ.
ದೊಡ್ಡ ಬಿಲ್ಡಿಂಗ್ ಇರ್ತೈತಿ, ಮತ್ತಂದ್ರ ಕಾರ್ ಇರ್ತವು, ಮನಿ ಇರ್ತವು, ವಿಮಾನ ಐತಿ, ಎಲ್ಲ ಇರ್ತೈತಿ ಅಲ್ಲಿ.
ನಿನ್ ಗಂಡ ನೋಡಕ್ ಬೆಂಗಳೂರಿಂದ ಬರತ್ತಾನ?
ಹಾ, ಬೆಂಗಳೂರಿಂದ ಬರಾಕತ್ತಾನ.
ಚಂದ ಇರ್ತಾನ ಇಲ್ಲ ಅಕ್ಕ?
ನಾನು ನೋಡಿಲ್ಲ. ಅವ್ ಚಂದ ಇದ್ರ ಅಷ್ಟೇ ನಾ ಮದುವೆ ಆಕೀನಿ, ಇಲ್ಲಾಂದ್ರ ಮದುವೆ ಆಗಂಗಿಲ್ಲ.
ಫೋಟೋ ತರ್ಸಿಲ್ಲಕ್ಕ ನಿಮ್ ಫೋನ್ಯಾಗ?
ವಾಟ್ಸಪ್ ಮಾಡಿದ್ದ, ಆದ್ರ ಅದು ಕರೆಕ್ಟ್ ಇರ್ತೈತಿ ಅಂತ ನಮ್ಗೆ ಹೆಂಗ್ ಗೊತ್ತಾಗಬೇಕು? ಫಿಲ್ಟರ್ ಹಾಕಿ ಕಳ್ಸಿದ್ರೆ ಏನ್ ಮಾಡೋದು? ಅದಕ್ಕೆ ಡೈರೆಕ್ಟ್ ನೋಡ್ಬೇಕಂತ ಹೇಳಿ ನಾನು.
ಅಗಳ ಗುಡಿಗೆ ಹೋಗು ಬಾ ಅಂದಲ್ಲ, ಹಣ್ಣು ಕಾಯಿ ಎಲ್ಲ? ಹಣ್ಣು ಕಾಯಿ ಬಾಳೆಹಣ್ಣು ಉದ್ದಿನ ಕಡೆ ತಗೊಂಡ್ ಹೋಗ್ಲಾ?
ನಮ್ಮ ಒಳ್ಳೆ ಮನಸ್ಸಿಂದ ಬೇಡ್ಕೊಂಡ್ರ ಎಲ್ಲ ಒಳ್ಳೇದಾಕೈತಿ. ಹಣ್ಣು ಕಾಯಿ ಏನು ಬೇಡ.
ಗಂಡ ಚಲೋ ಇರ್ಬೇಕಲ್ಲ ಅಕ್ಕ?
ಹಾ, ನಾವ್ ಒಂದು ಒಳ್ಳೆ ಶುದ್ಧ ಮನಸ್ಸಿಟ್ಕೊಂಡ್ ಬೇಡ್ಕೊಂಡ್ರ ನಮ್ಗೆಲ್ಲ ಕರೆಕ್ಟ್ ಆಕೈತಿ. ಆದ್ರೆ ಹಣ್ಣು ಕಾಯಿ ತಗೊಂಬರ್ಬೇಕಿತ್ತು, ಮರ್ತು ಬಂದಿನ. ಹೋಗೋಣ್ರಿ ಗುಡಿಗೆ ಹೋಗಿ ಮತ್ತ ಒಂದ್ ಕೆಲಸ ಮಾಡೋಣ್ರಿ. ಈಗ ಅವ ಬರೋ ಹೊತ್ತಾಗೈತಿ. ನೀವು ನೋಡ್ತಿರಿಲ್ಲ ನನ್ನ ಹುಡುಗನ್ನ? ನೋಡೋಣ ಹೆಂಗಿರ್ತಾನ ಅಂತ ಹೇಳಿ ನೋಡಿ, ಆಮ್ಯಾಕೆ ನಾನು ನಿಮ್ಗೆ ಹೇಳ್ತೀನಿ ಏನಂತ ಹೇಳಿ. ನಂದು ಒಂದ್ ವೇಳೆ ಫಿಕ್ಸ್ ಆದ್ರೆ ನನ್ನ ಮದುವೆ ಡ್ಯಾನ್ಸ್ ಮಾಡ್ತಿರಿಲ್ಲ ನೀವು? ಹೆಂಗ್ ಡ್ಯಾನ್ಸ್ ಮಾಡ್ತೀರ ಅಂದ್ರೆ ಸ್ಟೆಪ್ ಮಾಡ್ರಿ ಈಗ ನೋಡೋಣ. ಇಷ್ಟ ರಾತ್ರಿ ಪೂರ್ತಿ ಮಾಡ್ಬೇಕು ನೀವು ಡ್ಯಾನ್ಸ್. ಒಂದ್ ಎರಡು ಸ್ಟೆಪ್ ಮಾಡ್ರಿ ನೋಡೋಣ.
ಡಿಂಗಿ ಚಕ ಡಿಂಗಿ ಚಕ ಡಿಂಗಿ ಚಕ ಡಿಂಗಿ ಚಕ.
ಹಾಡು ಯಾವ್ದು ಹೇಳ್ತೀರಿ?
ಆಡಲ್ಲಿ ನೀ ಊರಾಗ ಅದಿ ಅಂತ ಗಟ್ಟಿ ಹುಳ, ನಿನ್ನ ಮಗ್ಗಲಕ ನಿಂತರ ಹೊಡಿತೈತಿ ಜಲ, ನೀ ನೋಡ ಅಕ್ಕ ಅಂದ್ರೆ ಸೈಜ್
ಅಯ್ಯೋ, ನೋಡೇ ಇಲ್ಲ ನೋಡ್, ನಾ ಮದ್ವೆ ಗುಂಪೊಳಗ ಹೋಗ್ಬಿಟ್ಟು.
ಅಕ್ಕ, ನೀ ಶ್ರೀಮಂತದಾನ ಅನ್ನತಿಯಲ್ಲಕ್ಕ, ಒಂದ್ಸಲ ಕಳ್ಸಿರ ಎಮ್ಮಿ ಸಗಣಿ ಬಳಿಯಾಕ ಏನಾಕೈತಕ್ಕ?
ನಂಗೆ ಸಗಣಿ ಗಿಗಣಿ ಬಳಕ್ ಬರಂಗಿಲ್ರೋ. ಹಾ ಹಾ, ನಾ ಸಗಣಿ ಗಿಗಣಿ ಬಳಂಗಿಲ್ಲ, ಗೊತ್ತಿಲ್ಲ ನಿಮ್ಗೆ?
ಮತ್ತ ಆಳ್ ಕಳಿಸ್ತೀನಿ.
ಹಾ, ಆಳ್ ಕಳಿಸ್ತೇನೆ ನಾನು.
ಯಾರಕ್ಕ?
ಯಾರಂದ್ರ, ಏ, ನಾ ಶ್ರೀಮಂತ ಹುಡುಗನ್ ಮಾಡ್ಕೈತಿ, ನಾವೇ ಯಾಕೆ ಸಗಣಿ ಬಳಕಿಸ್ತಾನ ನಂಗೆ?
ಅಕ್ಕ, ಅಕಸ್ಮಾತ್ ಹಚ್ಚಿರಕ್ಕ?
ನಿಮ್ಮನ್ನ ಕರ್ಕೊಂಡು ಹೋಗ್ಬಿಡ್ತೇನೆ.
ನಾವು ಬ್ಯಾಡಕ್ಕ.
ನೀವು ನಮ್ ಮತ್ ನಿಮ್ಗ ಬರಂಗಿಲ್ಲ, ನಾ ಬೆಳಿಬೇಕೇನ?
ಬಳ್ಯಾಕ ಬರಲ್ಲ. ನಮಗ್ ಬಳ್ಯಾಕ ಕರ್ಸಿದ್ ನಾವು ಬರುದಿಲ್ಲ. ಅಕ್ಕ, ನೀ ಬೆಂಗಳೂರಿಂದ ಬರ್ತೀವ?
ನಾ ಬೆಂಗಳೂರಿಂದ ಫಿಶ್ ನಂಗೆ ಕಾರ್ನೇ ಬಂದ್ಬಿಡ್ತೇನೆ.
ಅಕ್ಕ.
ಹಾ.
ನಮ್ಮನ್ನ ಕರ್ಕೊಂಡು ಹೋಗ್ತಿಲ್ಲ
ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಈಗ ನಮ್ಮ ಹುಡುಗ ಬರೋ ಟೈಮ್ ಆಯ್ತು, ನೋಡೋಣ ಹೆಂಗಿದಾನ ಅಂತ ಹೇಳಿ.
ಹೋಗೋಣ.
ನಾರ ಶ್ರೀಮಂತರಿಲ್ಲ, ನಮ್ಮಪ್ಪ ಸುಳ್ಳು ಹೇಳಿ ಮದ್ವಿ ಮಾಡತ್ತಾನು. ನಾನು ಈ ಹಳ್ಳಿಗೆ ಬಂದದ, ನಮ್ಮದು ಹಳ್ಳಿನ, ನಾನು ಎಮ್ಮಿ ಕಾಕೊಂತ ದನಗಳು ಕಾಕೊಂತ ನಾ ಅದನಿ. ಆದ್ರೂ ಸುಳ್ಳು ಹೇಳಿ ಮದ್ವೆ ಆಗತ್ತಾನಂದ್ರ ಏನು? ಮೊದ್ಲದ ಬಾಡ್ಗಿ ಡ್ರೆಸ್ ತೊಗೊಂಬಂದನಿ, ಎಂದು ಹಾಕೊಲಾರ ನಾವು ಬಾಡ್ಗಿ ಡ್ರೆಸ್ ಇವತ್ತು ಹಾಕೊಂಬಂದೇವಿ. ಏನು ನೋಡಿ ಬಂದ್ಬಿಡುದು, ಹೆಂಗದಾಳು ಚಂದದಾಳು ಹೆಂಗದಾಳು ಅಂತ ಗೊತ್ತಾಕೈತಿ.
ಹುಡುಗ ಹೆಂಗಿರ್ತಾನ ಹೆಂಗಿರ್ತಾನ ಬಾ.
ಏ ತಮ್ಮಗುಡ್ರ ನಿಂದ್ರಲ್ಲಿ, ಇಲ್ಲಿ ಕಾವೇರಿ ಅನ್ನೋ ಹುಡುಗಿ ಮನೆ ಐತಂತಲ್ಲ, ಎಲ್ಲಿ ಐತದ?
ನಮ್ಮ ಅಕ್ಕನ ಮನೆ ಇದು. ಹುಡುಗ ಬಂದಾನು, ಹುಡುಗ ಬಂದಾನು. ನಮ್ಮ ಅಕ್ಕ ನೋಡ್ರಿ ರಾಜ್ಕುಮಾರ್ ಅದಾಳ, ಇವ್ ಯಾರು ಕಸ ಹೊಡಿವಂಗ ಅದಲ್ಲ. ಡಿಂಗಿ ಚಕ ಡಿಂಗಿ ಚಕ ಡಿಂಗಿ ಚಕ, ನಮ್ಮ ಅಕ್ಕನ ಬಂದು ಡಿಂಗಿ ಚಕ ಡಿಂಗಿ ಚಕ ಡಿಂಗಿ ಚಕ ಡಿಂಗಿ ಚಕ ಡಿಂಗಿ ಚಕ, ನಾ ಬೆಂಗಳೂರಕ್ಕೆ.
ನಾ ಬೆಂಗಳೂರಕ್ಕೆ
ನಮ್ಮೂರು ಬೆಂಗಳೂರು ನಮ್ದ.
ಬೆಂಗಳೂರ?
ಹ್ಮ್.
ಬೆಂಗಳೂರು ಅಂತ ಬಂದೀನಿ.
ಹಾ, ನಿಮ್ಮ ಅಕ್ಕ ನೋಡಕ್ ಬೆಂಗಳೂರಿಂದ ಬಂದ ನಾನು.
ಅಕ್ಕ ಮಾವ ಬಂದ, ಕಾರ್ ಇಳಿತು ಮುಂದಿಲ್ಲ, ನಡ್ಕೊಂತ ಬಂದ.
ನಡ್ಕೊಂತ ಬಂದ್ ನಾನು ಇವನ ಹುಡುಗ.
ಹಾ.
ಅಕ್ಕ ಕೇಳಿದ್ ನಿನ್ನ ಹೆಸರಕ್ಕ.
ಅಲ್ಲ, ಯಾರನ್ನ ಕರ್ಕೊಂಡ್ ಬಂದಿರ ನೋಡ್ ನೀವು.
ಏ ಇಲ್ಲ.
ಇಲ್ಲಕ್ಕ, ನಿನ್ನ ಹೆಸರು ಕೇಳಿದ ಅದಕ್ಕ ಒಂದಕ್ಕ.
ನೀವೇ ರೀ ನಾನು ನೋಡಕ್ ಬಂದಿರ?
ಹ್ಮ್, ಬೆಂಗಳೂರಿಂದ ಬಂದಾನಿ.
ಬೆಂಗ್ಳೂರ್ ಹಿಂಗ್ ಬಂದಿರಲ್ರಿ, ಕಾರ್ ಇಲ್ಲ ಏನಿಲ್ಲ.
ಕಾರಲ್ಲಿ ಪಾರ್ಕಿಂಗ್ ಮಾಡೇನ್ರಿ ನಾನು.
ಏ ಸುಳ್ಳು ಹೇಳಾಕತ್ತೀರಿ ನೀವ. ಹಿಂಗಿಲ್ಲ ಇಲ್ಲ, ಫೋಟೋದಾಗ ಬ್ಯಾರೆದ ನೀವ ಚಂದ ಇಲ್ಲ ಬಂದಿಲ್ಲ. ಏ ನಡಿ ನಡಿ, ನೀ ಬ್ಯಾಡ, ನಾ ಮಾಡ್ಕೊಳಂಗಿಲ್ಲ.
ಏನ್ರಿ ನೀವು ಅಲ್ಲಿಂದ ಬಂದ ನಾನು ಬೆಂಗಳೂರಿಂದ.
ಏ
ಅಕ್ಕ ನಾವು ಪ್ಯಾಟಿ ಹೊಂಟಿದ್ವು, ಕಾವೇರಿ ಅವ್ರ ಮನೆ ಎಲ್ಲೈತೆ ಅಂತ ಕೇಳಿ ಇಲ್ಲ ಐತೆ ಅಂತ ಹೇಳಿದ್ವು, ನಾವು ಕರ್ಕೊಂಬಂದು.
ಕನ್ಫ್ಯೂಸ್ ಮಾಡ್ಕೊಂಡಿರಿ ನೋಡಿ, ನೀವು ನನ್ನ ನೋಡಕ್ ಬಂದೀರಿ.
ನಿಮ್ಮನ್ನ ನೋಡಕ್ ಬಂದ ನಾನು.
ಏ ನಾ ಮದುವೆ ಆಗಂಗಿಲ್ಪ, ಇವ ಚಂದಿಲ್ಲ ಏನಿಲ್ಲ ಏನಿಲ್ಲ. ಏ ನಡಿ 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 ಮನಿ ನಡಿ. ಏ ಓಡ್ಸ್ರ ಅವನ್ನ. ನಡಿ ನಡಿ ನಡಿ, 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 ನಡಿ. ಬರ್ರಿ ಇಲ್ಲೇ, ಹೇಳ್ತೇನೆ ಬರ್ರಿ, ಬರ್ರಿ. ಇಂಥ ಹುಡುಗನೆಲ್ಲ ನಾ ಮದುವೆ ಆಗಂಗಿಲ್ಲ. ಹುಡುಗ ಒಳ್ಳೆ ಹೀರೋ ಹೀರೋ ಇದ್ದಂಗೆ ಇರ್ಬೇಕು ನೋಡು, ಅಂತ ನೋಡಕ್ ಆಯ್ತು. ಹಾಯ್ ಹಲೋ ಫ್ರೆಂಡ್ಸ್, ನಾವು ಈ ವಿಡಿಯೋನ ಕಾಮಿಡಿಗೋಸ್ಕರ ಮಾಡೀವಿ. ಹುಡುಗ ಹಂಗಿರ್ಬೇಕು ಹಿಂಗಿರ್ಬೇಕಂತ ಏನೂ ಇಲ್ಲ, ಸುಮ್ಮನೆ ಕಾಮಿಡಿಗೋಸ್ಕರ ಇರಲಿ ಅಂತ ಮಾಡೀವಿ. ತಪ್ಪಾದ್ರೆ ಸಾರಿ.
ಸಾರಿ.
ಬಾಯ್ ಬಾಯ್.